Karnataka ದ congress ಸರ್ಕಾರ ಭಯೋತ್ಪಾದಕರಿಗೆ ಬೆಂಬಲವನ್ನ ಕೊಡ್ತಾ ಇದೆ. ಆ ಬಿಜೆಪಿಯ ಕಾರ್ಯಕ್ರಮದಲ್ಲಿ ಅವರು pakistan ಜಿಂದಾಬಾದ್ ಅಂತ ಹೇಳ್ತಾರೆ. ಹಾಗಿದ್ರೆ ಬಿಜೆಪಿಯ ಸರ್ಕಾರ ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾ ಇತ್ತಾ? ಭಯೋತ್ಪಾದಕರನ್ನ ಬೆಳೆಸಲಿಕ್ಕೆ ಬಿಜೆಪಿಯು ಕೂಡ ಶಾಮೀಲ್ ಆಗಿತ್ತಾ ಅಂತ ನಾನು ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಬಿಜೆಪಿಯು ಹಿಂದುತ್ವದ ಮುಖವಾಡದಲ್ಲಿ ಮುಸಲ್ಮಾನರನ್ನ ಪರೋಕ್ಷವಾಗಿ ಬೆಳೆಸ್ತಾ, ಇವರ bjp ಸರ್ಕಾರ ಇದ್ದಿದ್ರೆ ಆ ವ್ಯಕ್ತಿಗಳನ್ನ ಅಲ್ಲೇ ಗುಂಡಾಕಿ ಕೊಂದು ಬಿಡ್ತಿದ್ರಂತೆ. ಸರಿ ಸ್ವಾಮಿ, ಸರಿ ಸ್ವಾಮಿ, ಸಂಸತ್ನಲ್ಲಿ ಬರೀ ಘೋಷಣೆ ಕೂಗಿದಲ್ಲ, ಅಲ್ಲಿ ಬಾಂಬನ್ನೇ ಹಾಕಿದ್ರಲ್ಲ, ಆತಂಕವನ್ನು ಸೃಷ್ಟಿ ಮಾಡಿದ್ರಲ್ಲ.
ಇದುವರೆಗೆ
ಅಕಸ್ಮಾತ್ ಅದು ದೊಡ್ಡ ಬಾಂಬೆ ಆಗಿದ್ದು ಅಲ್ಲೇನ ಘಟನೆ ಘಟಿಸಿದ್ದರೆ ಆಗ ಪ್ರತಾಪ್ ಸಿಂಹನನ್ನ ನೀವು ರಾಜೀನಾಮೆ ಕೇಳಬೇಕಾಗಿತ್ತಲ್ಲ, ಯಾಕೆ ಕೇಳಲಿಲ್ಲ? ಇವತ್ತು ಸಣ್ಣದು ನಾಳೆ ದೊಡ್ಡದು.
ಹನುಮೇಗೌಡ್ರೆ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ.
ಏನ್ ನಡೀತಾ ಇದೆ karnataka ದಲ್ಲಿ?
ಏನು ಎಲ್ಲ pakistan ಜಿಂದಾಬಾದ್, ಆಮೇಲೆ ಬಾಂಬ್ ಸ್ಫೋಟ, ಭಯೋತ್ಪಾದಕ ಬೆಂಬಲಿತ ಸರ್ಕಾರ ಅಂತ ಹೇಳಿ ಬಿಜೆಪಿಯವರು ಹೇಳ್ತಾ ಇದ್ದಾರೆ. ಇದೇ ಬಾರಿ ದೊಡ್ಡ ಸುದ್ದಿ
ಈಗ ಬಿಜೆಪಿಯವರು ಪದೇ ಪದೇ ಹೇಳ್ತಾ ಇರ್ತಾರೆ, karnataka ಉಗ್ರಾಮ ಉಗ್ರಗಾಮಿಗಳ ತೆವರೂರಾಗ್ತಾ ಇದೆಯಾ ಅಂತ ಅಂದ್ಬಿಟ್ಟು. ಅಂದ್ರೆ congress ಗೌರ್ಮೆಂಟ್ ಇದ್ದಾಗ ಮಾತ್ರ, ಮುಂಚೆ ಯಾವ್ದು ನಡೆದಿಲ್ವ ಈ ತರ ಘಟನೆಗಳು?
ನೋಡಿ. ಬಿಜೆಪಿಯವರು ಈಗ ಹೇಳ್ತಾ ಇದ್ದಾರೆ pakistan ಜಿಂದಾಬಾದ್ ಇದನ್ನ ಘೋಷಣೆ ಕೂಗಿದವರು ಯಾರು ಅಂದ್ರೆ ನಿಸಾರ್ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಅನ್ನುವಂಥದ್ದು ಒಂದು ವಿಷಯ ತಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ರಾಮೇಶ್ವರಂ ಕಫೆ ಆ ಇದರಲ್ಲಿ ಒಂದು ಸ್ಫೋಟ ಘಟಿಸಿದ್ದನ್ನ ಈ ಎರಡನ್ನೂ ತಳಕ ಹಾಕೊಂಡು karnataka ದ congress ಸರ್ಕಾರ ಭಯೋತ್ಪಾದಕರಿಗೆ ಬೆಂಬಲವನ್ನ ಕೊಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮುಸಲ್ಮಾನರನ್ನ ತುಷ್ಟೀಕರಿಸ್ತಾ pakistan ದ ಏನು ವ್ಯಕ್ತಿಗಳನ್ನ karnataka ದಲ್ಲಿ ಆಶ್ರಯ ಕೊಟ್ಟು ಇಲ್ಲಿನ ಜನತೆಗೆ ಭಯಭೀತಿಯನ್ನು ಸೃಷ್ಟಿಸಿ ಅದರ ಮೂಲಕ ಅದರ ಮೂಲಕ ಇವತ್ತು ಅವರು ಚುನಾವಣಾ ರಾಜಕೀಯವನ್ನು ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವರೇನು ಹೇಳ್ತಾ ಇದ್ದಾರೆ, ಅದರ ಹಿಂದೆ congress ಸರ್ಕಾರ ಕೆಲಸ ಮಾಡ್ತಾ ಇದೆ. ಈಗ ನಾನೊಂದು ಎರಡು ಮೂರು ವಿಷಯಗಳನ್ನ ನೆನಪು ಮಾಡ್ಕೊಡ್ಲೇಬೇಕು ಈ ಸಂದರ್ಭದಲ್ಲಿ, ನೀವು ಪ್ರಶ್ನೆ ಕೇಳಿದ್ರಿಂದ. ಅದು ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಾ ಕೇಸರಿಧಾರಿಗಳೇ ಇದ್ದವರು, ಅದು ಬಿಜೆಪಿಯ ಕಾರ್ಯಕ್ರಮ. ಆ ಬಿಜೆಪಿಯ ಕಾರ್ಯಕ್ರಮದಲ್ಲಿ ಅವರು pakistan ಜಿಂದಾಬಾದ್ ಅಂತ ಹೇಳ್ತಾರೆ. ಹಾಗಿದ್ರೆ ಬಿಜೆಪಿಯ ಸರ್ಕಾರ ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾ ಇತ್ತಾ? ಭಯೋತ್ಪಾದಕರನ್ನ ಬೆಳೆಸಲಿಕ್ಕೆ ಬಿಜೆಪಿಯು ಕೂಡ ಶಾಮೀಲ್ ಆಗಿತ್ತಾ ಅಂತ ನಾನು ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಇದು ಒಂದು ಘಟನೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಂಗಳೂರಿನಲ್ಲಿ ಒಂದು ಬಾಂಬ್, ಕುಕ್ಕರ್ ಬಾಂಬ್ ಸ್ಫೋಟ ಆಗತ್ತೆ. ಹಾಗಿದ್ರೆ ಅದನ್ನು ಯಾರು ಮಾಡಿದ್ರು, ಅದನ್ನು ಯಾಕೆ ಮಾಡಿಸಿದ್ರು? ಹಾಗಿದ್ರೆ ಅಲ್ಲೂ ಕೂಡ ಯಾರು ಸಿಕ್ಕಾಕೊಂಡ್ರು? ಆ ಸಿಕ್ಕಾಕೊಂಡವರ ಹಿಂದೆ ಷಡ್ಯಂತ್ರ ಯಾರದ್ದಿರಬಹುದು? ಅದೇ ರೀತಿಯಲ್ಲಿ Karnataka ದಲ್ಲಿ ಇನ್ನು ನಾಲ್ಕು ಕಡೆ ಈ ರೀತಿಯ ಘಟನೆಗಳು ಘಟಿಸಿದ್ವು. ಹಾಗಿದ್ರೆ ಬಿಜೆಪಿಯು ಹಿಂದುತ್ವದ ಮುಖವಾಡದಲ್ಲಿ ಮುಸಲ್ಮಾನರನ್ನ ಪರೋಕ್ಷವಾಗಿ ಬೆಳೆಸ್ತಾ ದೇ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನ ಹಬ್ಬಿಸಿ ಅದರ ಒಂದು ವ್ಯಾಪಕತೆಯನ್ನ, ಅಂದ್ರೆ ಆ ಅದರ ಒಂದು ಕರಾಳತೆಯನ್ನ ಇಡೀ ರಾಜ್ಯಕ್ಕೆ ಹಬ್ಬಿಸಿ ಮುಸಲ್ಮಾನರು ಭಯೋತ್ಪಾದಕರು ಬಂದ್ಬಿಟ್ರೆ ಈ ದೇಶ ಹಾಳಾಗೋಗ್ಬಿಡುತ್ತೆ, pakistan ಮತ್ತೆ ಶ್ರೀಲಂಕಾ ಆದಾಗ ಆಗೋಗ್ಬಿಡುತ್ತೆ, ಶಾಂತಿ ಇರೋದಿಲ್ಲ ಅಂತ ನೀವು ವಿಜೃಂಭಿಸ್ತಾ ಇದ್ದೀರಾ ಅನ್ನುವಂಥದ್ದು ನಾನು ಪ್ರಶ್ನೆ ಕೇಳಬೇಕಾಗತ್ತೆ. ಈ ಸಂದರ್ಭದಲ್ಲಿ ಎರಡು ಸಂಗತಿಯನ್ನ ನಾನು ನೆನಪು ಮಾಡ್ಕೊಳ್ಳೇಬೇಕು. ಮತ್ತೆ ಎರಡು ಸಂಗತಿಗಳು ನೋಡಿ, ಇಲ್ಲಿ ನಿನ್ನೆ pakistan ಕ್ಕೆ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದು, ಆ ಕೂಗದವನು ಯಾರಪ್ಪ ಅಂದ್ರೆ ನಾಸೀರ್ ಅಹ ನಾಸೀರ್ ಹುಸೇನ್ ಅವರ ಬೆಂಬಲಿಗ. ಅದಕ್ಕೋಸ್ಕರ ಅವರು ರಾಜೀನಾಮೆಯನ್ನು ಕೊಡಬೇಕು, ಅಂದ್ರೆ ಅವರು ಎಂ ಪಿ ಸ್ಥಾನವನ್ನು ಅಲಂಕರಿಸಲೇಬಾರದು ಅನ್ನುವಂಥದ್ದು ಒಂದು ಘೋಷಣೆ. ಎರಡನೆಯದು, ಇವರ BJP ಸರ್ಕಾರ ಇದ್ದಿದ್ರೆ ಆ ವ್ಯಕ್ತಿಗಳನ್ನು ಅಲ್ಲೇ ಗುಂಡಾಕಿ ಕೊಂದು ಬಿಡ್ತಿದ್ರಂತೆ. ಸರಿ ಸ್ವಾಮಿ, ಸರಿ ಸ್ವಾಮಿ, ಸಂಸತ್ನಲ್ಲಿ ಬರೀ ಘೋಷಣೆ ಕೂಗಿದಲ್ಲ, ಅಲ್ಲಿ ಬಾಂಬನ್ನೇ ಹಾಕಿದ್ರಲ್ಲ, ಆತಂಕವನ್ನು ಸೃಷ್ಟಿ ಮಾಡಿದ್ರಲ್ಲ.
ಇದುವರೆಗೆ
ಅಕಸ್ಮಾತ್ ಅದು ದೊಡ್ಡ ಬಾಂಬೆ ಆಗಿದ್ದು ಅಲ್ಲೇನ ಘಟನೆ ಘಟಿಸಿದ್ದರೆ ಆಗ ಪ್ರತಾಪ್ ಸಿಂಹನನ್ನ ನೀವು ರಾಜೀನಾಮೆ ಕೇಳಬೇಕಾಗಿತ್ತಲ್ಲ, ಯಾಕೆ ಕೇಳಲಿಲ್ಲ? ಇವತ್ತು ಸಣ್ಣದು ನಾಳೆ ದೊಡ್ಡದು, ಅವನ ರಾಜೀನಾಮೆ ಯಾಕೆ ಕೇಳಿಲ್ಲ? ಮೊದಲನೇದಾದ್ರೆ ಅಲ್ಲಿ ಸಿಕ್ಕಾಕೊಂಡಂತವ್ರನ್ನ ಯಾಕೆ ಗುಂಡಿಟ್ಟು ಕೊಲ್ಲಿಲ್ಲ? ಕೊಲ್ಬೋದಿತ್ತಲ್ಲ. ಅದರಲ್ಲೂ ನಿಮ್ದು ಡಬಲ್ ಇಂಜಿನ್ ಸರ್ಕಾರ ಐತಲ್ಲ, ಯಾಕೆ ಕೊಲ್ಲಿಲ್ಲ, ಯಾಕೆ ಮಾಡ್ಲಿಲ್ಲ? ಅಂದ್ರೆ ಎಲ್ಲೋ ಒಂದ್ ಕಡೆ ದ್ವಂದ್ವ ನಿಲುವಿದೆ. ಈ ದ್ವಂದ್ವ ನಿಲುವು ಅನ್ನೋದಕ್ಕೊಂದು ಸ್ಪಷ್ಟೀಕರಣ ಕೇಳ್ತೀನಿ. ಇವರು ಒಂದು ರೀತಿ ಏಕಪಾತ್ರಾಭಿನಯ ಮಾಡ್ದಂಗೆ BJP ಅವರು ಮಾಡಿದ್ದೆಲ್ಲ ದೇಶಾಭಿವೃದ್ಧಿ, congress ಅವರು ಮಾಡಿದ್ದೆಲ್ಲ ಭಯೋತ್ಪಾದನೆ ಅಥವಾ ಮುಸಲ್ಮಾನರ ತುಷ್ಟೀಕರಣ. ಇಂತಹ ನೀಚತನ ಇದೆಯಲ್ಲ, ಇದು ಬಿಜೆಪಿಯವರ ಅಧಿಕಾರದ ಹಪಾಪಿತನ, ಅಧಿಕಾರದ ದಾಹಕ್ಕೆ ಈ ರೀತಿಯ ದ್ವಂದ್ವ ನಿಲುವು ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಬೇಕಾಗತ್ತೆ.
ಈ ಬಾಂಬು ಮತ್ತೆ ಉಗ್ರಗಾಮಿಗಳು ಮತ್ತೆ ಇತರೆ pakistan ಜಿಂದಾಬಾದ್, ಇದು ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಯಾಕಾಗುತ್ತದೆ?
ಇದನ್ನ ನಾನು ಹೊಸದಾಗಿ ಹೇಳ್ಕೊಡ್ಬೇಕಾಗಿಲ್ಲ. ಇದಕ್ಕೆ ಎರಡು ಇನ್ನೆರಡು ವಿಚಾರಗಳನ್ನ ಜೋಡಿಸ್ಕೊಂಡು ಹೇಳಬೇಕಾಗತ್ತೆ. karnataka ದಲ್ಲಿ ಚುನಾವಣೆಗೆ ಮುಂಚೆ ಇಡೀ ರಾಜ್ಯಕ್ಕೆ ಒಂದು ರೀತಿಯ ಮತೀಯ ಸಂಘರ್ಷವನ್ನ ಬೆಳೆಸಿ, ಆ ಮತೀಯ ಸಂಘರ್ಷದ ಕಾರಣದಿಂದಾಗಿ ಒಂದೆರಡು ಹೆಣ ಉರುಳಿದರೆ ಆ ಹೆಣವನ್ನ ಇಟ್ಕೊಂಡು ಹೆಣದ ರಾಜಕೀಯದ ಮೂಲಕ bjp ಅಧಿಕಾರವನ್ನು ಗಳಿಸಬೇಕು ಅಂತ ಅನ್ನೋದಕ್ಕೋಸ್ಕರ ಹಿಜಾಬು, ಹಲಾಲು, ವ್ಯಾಪಾರ ವಹಿವಾಟು ಇದನ್ನಿಟ್ಕೊಂಡು ಮಾಡಿದ್ರು. ಫೇಲ್ಯೂರ್ ಆಗೋದ್ರು. ಅವು ಅವರು ಮಾಡಿದ್ದಕ್ಕೆ ಉಲ್ಟಾನೂ ಆಗೋಯ್ತು. ಇನ್ನು ಈ ಒಕ್ಕಲಿಗ ಮತ್ತು ಮುಸಲ್ಮಾನರ ಮಧ್ಯದಲ್ಲಿ ಒಂದು ರೀತಿಯ ಬೆಂಕಿ ಹಾಕುವಂತಹ, ಸಮಾಜದಲ್ಲಿ ಒಡೆದಾಡುವಂತ, ಒಡೆದಾಡಿ ಸಾಯ್ಲಿ ಅಂತೇಳಿ ಒಕ್ಕಲಿಗರು ಒಕ್ಕಲಿಗರು ಅಥವಾ ಒಕ್ಕಲಿಗರು ಮುಸಲ್ಮಾನರು ಒಡೆದಾಡಿ ಸಾಯ್ಲಿ ಅಂತೇಳಿ ಮಂಡ್ಯ ಜಿಲ್ಲೆಗೆ ಕೈ ಹಾಕಿದ್ರು ಉರಿಗೌಡ, ನಂಜೇಗೌಡ. ಅದನ್ನ ತಗೊಂಡು ಈ ಕಡೆ ಉರಿಲೂ ಇಲ್ಲ, ಆ ಕಡೆ ನಂಜು ಇರಲಿಲ್ಲ. ಇಂತಹ ಪರಿಸ್ಥಿತಿನಲ್ಲಿ karnataka ಶಾಂತವಾಗಿ ಚುನಾವಣೆಯನ್ನ ನಡೆಸ್ತು. ಇವರು ಮಾಡಿದಂತಹ ಅನಾಚಾರಗಳು, ಭ್ರಷ್ಟಾಚಾರಗಳು, ಒಂದ್ ರೀತಿಯ ಈ ಏನು ಸಿಡಿ ಲೇಡಿಯ ವಿಚಾರಗಳಿರಬಹುದು, ಅಥವಾ ಈ ಕಾಮಕರ ಅಂದ್ರೆ ಸಲಿಂಗ ಕಾಮ ಮತ್ತು ಅತ್ಯಾಚಾರದ ಈ ಪ್ರಕರಣಗಳೆಲ್ಲವೂ ಕೂಡ ಬೀದಿಗೆ ಬಂದಿದ್ದರಿಂದಾಗಿ ಬಿಜೆಪಿಯವರಿಗೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಆದ್ರೆ ಪ್ರಹ್ಲಾದ್ ಜೋಶಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮುಂದೆ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರೆ, karnataka ಜನತೆ ಪಾಠ ಕಲಿಸ್ತಾರೆ. ಸರಿ ಸ್ವಾಮಿ, ಮೊನ್ನೆ ಕಲಿಸಿದ್ದೇನಾಗಿದ್ರೆ ಬಿಜೆಪಿಯವರಿಗೆ ಚೆನ್ನಾಗೇ ಪಾಠ ಕಲಿಸಿದ್ದಾರೆ ಅಂತ ಮೊದಲು ಇದನ್ನ ನೀವು ಒಪ್ಕೊಳ್ಳಿ ನೀವು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತನಾಡಿರಂತೆ. ಅಂದ್ರೆ ಈಗಾಗಲೇ ಬಿಜೆಪಿಯವರಿಗೆ karnataka ದ ನಾಡಿನ ಜನತೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಇದರ ಪರಿಣಾಮವಾಗಿ ಈಗ ಅದಕ್ಕಿಂತಲೂ ಭಯಾನಕ ಇರುವಂಥದ್ದು ಅಂದ್ರೆ karnataka ದಲ್ಲಿ ಇರೋದ್ರಲ್ಲಿ ಶಾಂತಿಯ ನಾಡು ನಮ್ದು. karnataka ಅಂದ್ರೆ ಒಂದು ಶಾಂತಿಯ ನೆಲೆಬೀಡು. ಇಂತಹ ನಾಡಿನಲ್ಲಿ ಬಾಂಬ್ ಸ್ಫೋಟ ಮತ್ತು ಉಗ್ರಗಾಮಿತನವನ್ನ ಆ, ವಿಜೃಂಭಿಸಿದರೆ bjp ಮತ ಗಳಿಸಬಹುದು, ಸುಲಭವಾಗುತ್ತೆ ಅನ್ನೋದಕ್ಕೋಸ್ಕರ ಚುನಾವಣೆಯ ಸಂದರ್ಭದಲ್ಲಿ ಅವರು ಈ ಬಾಂಬ್ ಸ್ಫೋಟ ಮತ್ತೆ pakistan ಜಿಂದಾಬಾದನ್ನ ಹೈಲೈಟ್ ಮಾಡಿ ಇಡೀ ರಾಜ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾನು ಕಿವಿ ಮಾತನ್ನ ಅವರಿಗೆ ಹೇಳ್ತೀನಿ, ಮತ್ತೆ ನಮ್ಮ ನಾಡಿನ ಜನತೆ ಯೋಚನೆ ಮಾಡಬೇಕಾಗಿರುವಂತ ಸಂಗತಿಯನ್ನು ಹೇಳ್ತೀನಿ. ನೋಡಿ, ಮೋದಿಯವರಿಗೆ ಈ ರಾಜ್ಯಕ್ಕೆ ಚುನಾವಣೆ ಸಂದರ್ಭದಲ್ಲಿ ಬರಲ್ಲ, ಕಷ್ಟ ಕಾಲದಲ್ಲಿ ಬರೋದಿಲ್ಲ. ಅವ್ರೇನಿದ್ರು ಚುನಾವಣೆಗೆ ಮಾತ್ರ ಬರ್ತಾರೆ. ಅದೇ ಸಂದರ್ಭದಲ್ಲಿ ಅವರು ಏನ್ ಮಾಡ್ತಾರೆ, ಯಾತ್ರೆಗಳನ್ನ ಮಾಡ್ತಾ ಇದ್ದಾರೆ. ಈ ಯಾತ್ರೆಗಳನ್ನ ಮಾಡಿ ಯಾತ್ರೆಯಲ್ಲಿರುವಂತಹ ಆ ಏನು ಭಕ್ತಿ ಭಾವನೆಯನ್ನ ಅರಳಿಸಿ ಕೆರಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಡೆ ಮೋದಿಯವರ ಮುಖಕ್ಕೆ ಇವತ್ತು ಇಡೀ ದೇಶದಲ್ಲಿ ಬೆಲೆ ಸಿಗ್ತಾ ಇಲ್ಲ.
ನಿನ್ನೆ ನಡೆದಿರುವಂತಹ ಪಾಟ್ನಾದ ಒಂದು ಕಾರ್ಯಕ್ರಮ ನಾವು ನೆನೆ ನೆನಪು ಮಾಡ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ಹತ್ತು ಲಕ್ಷ ಜನ ಸೇರಿದ್ದಾರೆ. ಇಂತಹ ಪರಿಸ್ಥಿತಿನಲ್ಲಿ ಮೋದಿಯ ಇಮೇಜ್ ಕಡಿಮೆ ಆಗ್ತಾ ಇರೋದ್ರಿಂದ karnataka ದಲ್ಲಿ ಅವರು ಮತ ಗಳಿಕೆ ಮಾಡಿಕೊಂಡು ಇಪ್ಪತ್ತೆಂಟು ಸ್ಥೀನ ಸ್ಥಾನಗಳನ್ನು ಗಳಿಸಬೇಕು ಅನ್ನೋದಾದ್ರೆ ಅದಕ್ಕೆ ಇರೋದು ಕೇವಲ ಎರಡೇ ಎರಡು ಶಬ್ದಗಳು, ಅದು pakistan ದ ಪ್ರೇಮ, pakistan ದ ಭಯೋತ್ಪಾದಕತೆಯನ್ನ ಇವರು ಇಡೀ ರಾಜ್ಯಕ್ಕೆ ಹಬ್ಬಿಸುವುದು. ಅದಕ್ಕೋಸ್ಕರ ಚುನಾವಣೆಯ ಸಂದರ್ಭದಲ್ಲಿ ಇವನ್ನ ಹೆಚ್ಚು ಪ್ರಚಾರ ಮಾಡ್ತಾರೆ. ಆ ಪ್ರಚಾರದ ಈ ವಿಚಾರವನ್ನ ವಿಕೃತಿ ಅಂತ ಹೇಳಬೇಕಾಗತ್ತೆ. ಆರ್ ಎಸ್ ಎಸ್ನವರು ಈ ವಿಕೃತಿಯನ್ನೇ ಕಲಿಸ್ಕೊಟ್ಟಿರುವಂಥದ್ದು. ಆ ವಿಕೃತಿಯ ಪರಿಣಾಮವಾಗಿ ಅವ್ರ ಬುದ್ಧಿ ಕೂಡ ವಿಕೃತ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ, ಇವತ್ತು ಯಾವ ಒಂದು ಮೋದಿಯ ವರ್ಚಸ್ಸು ಅಂತ ಹೇಳ್ತಾ ಇದ್ದಾರೋ ಆ ಮೋದಿಗೆ ವರ್ಚಸ್ಸೇ ಇಲ್ಲದೆ ಇರುವಂಥ ದಿನಗಳು ತುಂಬಾ ದೂರ ಇಲ್ಲ, ಹತ್ತಿರದಲ್ಲೇ ನೋಡ್ತೀರಿ.
ನಾವು ತುಂಬಾ ಕ್ವಶನ್ ಕೇಳಬೇಕಿತ್ತು, ಇದು ತುಂಬಾ ಮುಂದೆ ಹೋಗ್ಬಿಟ್ರಿ.
ಹೇಳಿ
ಈಗ ನಾನು ಕೇಳಿ, ಇದು ಪಾರ್ಟಿ ಮುಗ್ದೋಯ್ತಿದ್ದು. ಇನ್ನು ಮುಂದೆ ಅದನ್ನು karnataka ದಲ್ಲಿ ಅಲ್ಲಲ್ಲ, ಇನ್ನು ಮುಂದೆ ಅದನ್ನು karnataka ದಲ್ಲಿ ಒಂದು ಕನ್ಕ್ಲೂಷನ್ ಕೊಟ್ಬಿಟ್ಟು ಬಿಟ್ಬಿಡಿ.
ಕೇಳಿ.
ಇದು ಹತ್ತು ನಿಮಿಷದಿದ್ರು ಪಾಡ್ಗಿದ್ ಮುಗಿಸ್ಕೊಳ್ಳೋಣ.
ಹ್ಮ್
ಈಗ ನಾನು ಓವರ್ ಆಲ್ ಆಗಿ ತೊಗೊತೀನಿ,
ಹ್ಮ್ ಸರಿ, ಇದು ಮುಗಿಸ್ಬಿಡ್ಲಾ?
ಇದನ್ನ ಕನ್ಕ್ಲೂಷನ್ ಕೊಟ್ಬಿಡಿ. ಇನ್ನು ಮುಂದೆ ಇನ್ನು ಯಾವ್ಯಾವ ರೀತಿ ಆಗುತ್ತೋ ಏನ್ ಕತೆ ನಂಗೆ ಗೊತ್ತಿಲ್ಲ.
ಆಯ್ತು. ಈ ಸಂದರ್ಭದಲ್ಲಿ ನಾನೊಂದು ಎರಡು ಮೂರು ವಿಚಾರಗಳನ್ನ ಜನತೆಗೆ ಮತ್ತು ರಾಜ ರಾಜಕೀಯ ಪಕ್ಷಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ ಮತ್ತು ಅರಿವನ್ನು ಮೂಡಿಸುವಂತ ಕೆಲಸವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕಾಂಗ್ರೆಸ್ನವರು ಇನ್ನು ಒಂದು ಜಾಗೃತ ಒಂದು ವ್ಯಕ್ತಿಗಳ ಗುಂಪನ್ನ ಮಾಡ್ಕೊಳ್ಬೇಕಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಯಾವುದೇ ಸಭೆ ಸಮಾರಂಭಗಳ ಆದಾಗ ಈ ರೀತಿಯ pakistan ಜಿಂದಾಬಾದ್ ಅಥವಾ ಏನು ಬಾಂಬ್ ಸ್ಫೋಟದಂತಹ ಇಂಥ ಘಟನೆಗಳು, ಸ್ಫೋಟಕಗಳನ್ನ ಸಿಡಿಸುವಂಥದ್ದು ಇಂಥದ್ದು ಏನಾದರೂ ಮಾಡಿದರೆ ಅದನ್ನ ತಕ್ಷಣ ಕವರ್ ಮಾಡೋದು, ಪೊಲೀಸ್ನವರು ಇದ್ದೇ ಇರ್ತಾರೆ. ಆ ವ್ಯಕ್ತಿ ಯಾವನೇ ಆಗಿರ್ಲಿ, ಸ್ವತಃ ಬಂಧು ಮಿತ್ರರೇ ಆಗಿರ್ಲಿ, ಮುಲಾಜಿಲ್ದೆ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ, ಅವರನ್ನ ಸ್ಪಾಟ್ ನಲ್ಲಿ ಹಿಡಿದು ಪೊಲೀಸ್ನವರಿಗೆ ಒಪ್ಪಿಸ್ಲಿಕ್ಕೆ, ನಾನೇನು ನೈತಿಕ ಪೊಲೀಸ್ಗಿರಿ ಮಾಡಿ ಅನ್ನೋದಕ್ಕೆಲ್ಲ ಹೇಳ್ತಾ ಇರೋದು, ಪೊಲೀಸ್ನವರಿಗೆ ಸಹಾಯಕರಾಗಿ ಕೆಲಸ ಮಾಡಲಿಕ್ಕೆ ಒಂದು ಗುಂಪನ್ನ ಅನಿವಾರ್ಯವಾಗಿ ಸೃಷ್ಟಿ ಮಾಡಿಕೊಳ್ಬೇಕು. ಇವರ ಜೊತೆಯಲ್ಲಿರುವಂತಹ ವ್ಯಕ್ತಿಗಳನ್ನೇ ಬಿಜೆಪಿಯವರು ಖರೀದಿ ಮಾಡಿರುವಂತಹ ಸಾಧ್ಯತೆಗಳಿದೆ. ಅವರನ್ನ ನಿಮ್ಮ ಜೊತೆಯಲ್ಲಿಯೇ ಇಟ್ಟು, ಅಂದ್ರೆ ನಿಮ್ಮ ಜೊತೆಯಲ್ಲಿದ್ದಾರೆ, ಅವರನ್ನ ಖರೀದಿ ಮಾಡಿಕೊಂಡು ಅವರ ಮೂಲಕನೇ ಕೆಟ್ಟ ಹೆಸರನ್ನ ನಿಮಗೆ ಅಂದ್ರೆ ಕಾಂಗ್ರೆಸ್ನವರಿಗೆ ತರುವಂತ ಕೆಲಸವನ್ನ ಮಾಡುವ ಎಲ್ಲಾ ಸಾಧ್ಯತೆಗಳು ಇದೆ. ಅದಕ್ಕೋಸ್ಕರ ಕಾಂಗ್ರೆಸ್ನವರು ಜಾಗೃತರಾಗಿರ್ಬೇಕು. ಅದಕ್ಕೋ ಜಾಗೃತ ಒಂದು ಗುಂಪನ್ನ ಕಟ್ಟಿಕೊಂಡು ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂತ ಒಂದು ಎಚ್ಚರಿಕೆಯನ್ನ ಕಾಂಗ್ರೆಸ್ನವ್ರಿಗೆ ಕೊಡೋದಾದ್ರೆ, ಇನ್ನ ಸಾರ್ವಜನಿಕರಿಗೆ ನಾನು ಹೇಳಬೇಕಾಗಿರುವಂಥದ್ದು ಇಷ್ಟೇನೆ, ಇವತ್ತು ಕೋಮುವಾದಿ ಪಕ್ಷ ಅಂತ ಹೇಳಿದ್ರೆ ಅದು BJP. ಕೇವಲ ಅಧಿಕಾರವನ್ನು ಹಿಡಿಲಿಕ್ಕೆ ಅವರು ಎಲ್ಲಾ ದಾರಿಯನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇತ್ ಕಡೆ ನ್ಯಾಯಾಂಗ ಇರ್ಬೋದು, ಅಥವಾ ಚುನಾವಣಾ ಇರ್ಬೋದು, ಅಥವಾ ತನಿಖಾ ಸಂಸ್ಥೆಗಳು I T, E D, C B I ಇತ್ಯಾದಿಗಳಿರ್ಬೋದು, police ಇರ್ಬೋದು, ಇಂತಹ ಎಲ್ಲ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಅವರು ಅಧಿಕಾರವನ್ನು ಹಿಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಬೀದಿಗೆ ಹೋಗಿ ಬಿಜೆಪಿಯವರ ಜೊತೆಯಲ್ಲಿ ಸೇರಿ ಘೋಷಣೆ ಹಾಕಿ ಅಥವಾ ಏನೋ ಹೊಡೆದಾಟ ಬಡದಾಟ ಆದರೆ ನಿಮ್ಮ ಮಕ್ಕಳನ್ನ ನೀವು ಕಳ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನ ಸಾಧ್ಯವಾದಷ್ಟು ಸಂಘ ಪರಿವಾರ ಆರ್ ಎಸ್ ಎಸ್ ಬಿಜೆಪಿಯವರಿಂದ ದೂರ ಇಡಿ ಇಟ್ಕೊಂಡ್ರೆ ನಿಮ್ಮ ಮಕ್ಕಳು ಸುರಕ್ಷಿತವಾಗಿರ್ತಾರೆ, ನಿಮ್ಮ ಜೀವನ ನೆಮ್ಮದಿಯಾಗಲಿಕ್ಕೆ ಸಾಗಿಸ್ಲಿಕ್ಕೆ ಸಾಧ್ಯತೆ ಇದೆ. ಇಲ್ದಿರೇ ಇದ್ರೆ ನಿಮ್ಮ ನೆಮ್ಮದಿಯ ಜೊತೆಗೆ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿಕೊಂಡು ನಿಮ್ಮ ಮಕ್ಕಳನ್ನು ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಮಕ್ಕಳನ್ನ ಸಾಧ್ಯವಾದಷ್ಟು ಕೋಮುವಾದಿ ಪಕ್ಷ ಅವರಿಂದ ದೂರ ಇಟ್ಕೊಳ್ಳಿ. ಹಿಂದು ಮುಂದು ಯಾವುದೂ ಇಲ್ಲ, ಇರೋದು ನಿಮ್ಮ ಜೀವ, ನಿಮ್ಮ ಜೀವನ, ನಿಮ್ಮ ದುಡಿಮೆ, ನಿಮ್ಮ ಬದುಕು. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತಾ, ಇವತ್ತು ಬಿಜೆಪಿಯವರಿಗೆ ಅಧಿಕಾರದ ಅಮಲು ಪಿತ್ತ ನತ್ತಿಗೇರಿರೋದ್ರಿಂದ ನಾವು ಏನು ಹೇಳಿದ್ರು ಅವ್ರ ತಲೆಗೆ ಹೋಗೋದಿಲ್ಲ. ಅವ್ರು ಎಲ್ಲಾ ರೀತಿಯ ಅಡ್ಡ ಮಾರ್ಗಗಳನ್ನ ಬಳಸ್ತಾರೆ. ಅದಕ್ಕೆ ಅವಕಾಶ ಕೊಡದಂತೆ ಸಾಧ್ಯವಾದಷ್ಟು ಈ ರೀತಿಯ ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸುವ ಕೆಲಸವನ್ನ ಮಾಡೋದಕ್ಕೆ ನಾವು ನಮ್ಮ ನಮ್ಮ ಮೊಬೈಲ್ಗಳಲ್ಲಿ ಉತ್ತಮವಾದಂತಹ ಅಥವಾ ಈ ಮಾಡ್ತಾ ಇರುವಂತಹ ಕೆಟ್ಟ ಕೆಲಸಗಳು, ಪ್ರಜಾಪ್ರಭುತ್ವ ವಿರೋಧಿ ವಿಚಾರಗಳನ್ನ ರೆಕಾರ್ಡಿಂಗ್ ಮಾಡಿ ಸಂಬಂಧಪಟ್ಟಂತ ಪೊಲೀಸ್ ಅವರಿಗೆ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.